Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ ಆ್ಯಂಡ್ ಟೀಮ್ ಟಾಸ್ಕ್ ಕೂಡ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಸಖತ್ತಾಗಿ ಎಫರ್ಟ್ ಕೂಡ ಕಾಣಿಸಿದೆ. ಯಾರು ಯಾವ ಟೀಮಲ್ಲಿದ್ದಾರೆ, ಏನು ಕತೆ, ಅದ್ರ ಬಗ್ಗೆ ಡೀಟೇಲ್ ಮಾತಾಡ್ತೀನಿ. ಜೊತೆಗೆ ಇಲ್ಲಿ ಬಿಗ್ ಫೈಟ್ ಇರುವಂಥದ್ದು ಯಾರ್ಯಾರಿಗಪ್ಪ ಅಂದರೆ ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ. ಈ ಸೀಸನಲ್ಲಿ ಸಿಕ್ಕಾಪಟ್ಟೆ ಫೈಟ್ಗಳು ಇವರಿಬ್ಬರ ಮಧ್ಯೆ ಆಗಿದೆ ಅಂತಲೇ ಹೇಳ್ಬೋದು. ಆದರೆ ಫಾರ್ the first time Gilli ಸ್ವಲ್ಪ ಜಾಸ್ತಿ ಸೀರಿಯಸ್ ಆಗಿರೋ ರೀತಿ ಕಾಣಿಸ್ತಿದೆ. ಅದು ಕೂಡ ಟಾಸ್ಕ್ ರಿಲೇಟೆಡು ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಒನ್ ಮ್ಯಾನ್ ಶೋ ಅಂತಲೇ ಹೇಳ್ಬೋದು ಇವಾಗ ಬಿಗ್ ಬಾಸಲ್ಲಿ. ನೀವು ಅಬ್ಸರ್ವ್ ಮಾಡಿದ್ರೆ ಪ್ರೋಮೋಗಳು ಪ್ರತಿಯೊಂದು ಕೂಡ ಜಾಸ್ತಿ ಗಿಲ್ಲಿ ಬಗ್ಗೆನೇ ಬರ್ತಾನೆ ಇದೆ ಪದೇ ಪದೇ. ಆ್ಯಂಡ್ ಲೈವಲ್ಲಿ ಅವ್ರದ್ದೇ ಕತೆ, ಎಪಿಸೋಡಲ್ಲೂ ಅವರೇ ಒಂದು 70 to 80% ಇರ್ತಾರೆ. ಮಿಕ್ದವ್ರ ಕತೆ ನಿಮಗೆ ಗೊತ್ತಿದೆ ಏನಾಗ್ತಿದೆ ಅಂತ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಆನೆಸ್ಟಾಗಿ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ನೋಡೋಣ. ಆ್ಯಂಡ್ ಇವಾಗ ಪ್ರೋಮೋ ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ಕೊಬೋಣ, ಆಮೇಲೆ ಡೇಟಾ ಮಾತಾಡೋಣ ಬನ್ನಿ.
ಡ್ರಮ್ನ ಭಾರವನ್ನು ಹೆಚ್ಚಿಸುತ್ತಾ ಅದನ್ನು ಹೊತ್ತು ನಿಂತಿರುವ ಸದಸ್ಯರು ಡ್ರಮ್ ಅನ್ನು
ಚೆನ್ನಾಗಿದೆ.
ಬೆಂಡ್ ಮಾಡ್ಬೋದು, ನೀನ್ ಚೆಲ್ಲಂಗಿಲ್ಲ.
ಪಾಯಿಂಟ್
ನೆಲಕ್ಕೆ ಇಳಿಸುವಂತೆ ಮಾಡಬೇಕು.
ಅವ್ನು ಎಳ್ಕೊಂಡ್ ಹಾಕ್ತಾನ, ನೀನ್ ಯಾಕೆ ಓದಿದ್ದ ಗುರು?
ಪಾಯಿಂಟ್
ಕರೆಕ್ಟ್ ಆಗಿ ಉಸ್ತುವಾರಿ ಮಾಡು ಫಸ್ಟ್. ನೀನ್ ಕರೆಕ್ಟ್ ಆಗಿ ಉಸ್ತುವಾರಿ ಮಾಡಮ್ಮ. ನೀನ್ ಯಾವಾಗ ನೀನು ತಾನು ಅಂತ ನಿನ್ ವ್ಯಕ್ತಿತ್ವ ಏನಂತ ಗೊತ್ತಾಗತ್ತೆ. ನನ್ನ ಹತ್ರ ಇಟ್ಕೋಬೇಡ.
ಆನ್ ಮಾಡಾಗ
ಏಯ್, ನಿಂತ್ಕೊಳ್ಳಲೆ, ನಿಂತ್ಕೊಳ್ಳ, ನಿಂತ್ಕೊಳ್ಳ.
ಅಂತ ಗಂಟೆ BP ರೈಸ್ ಮಾಡ್ಕಂದಿಯ.
ನಿನ್ ಯೋಗ್ಯತೆಗೆ ಇಷ್ಟು.
ಮಾತುಗಳಲ್ಲಿ ಇಡ್ತಾನೆ ಇಲ್ಲ ಗುರು ಅಶ್ವಿನಿ ಗೌಡವ್ರಿಗೆ. ಗೈಸ್, ಏನಿಸುತ್ತೆ ಅಶ್ವಿನಿ ಗೌಡವ್ರ ಮಾತುಗಳನ್ನ ಕೇಳಿದಾಗ? ಆ್ಯಂಡ್ ಅವ್ರು ಬಂದಿದ್ದು, ಮಾತಾಡಿದ್ದು, ಮತ್ತು ತಿರ್ಗಾ ರಿಟರ್ನ್ ಮಾತಾಡಿದಂಥ ರೀತಿಗಳು ಆ್ಯಂಡ್ ಗಿಲ್ಲಿ ಅವ್ರ ರಿಯಾಕ್ಷನು ಏನಿಸ್ತು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಬಟ್ ಏನಪ್ಪ ಅಂದರೆ ಎಪಿಸೋಡೆಲ್ಲ ಇದೇ ರೀತಿ ಇರುತ್ತಾ ಅಥವಾ ಪ್ರೋಮೋಗಳೆಲ್ಲ ಅಷ್ಟು ಮಟ್ಟಿಗೆ ಕ್ರಿಯೇಟ್ ಮಾಡಿಬಿಟ್ಟು ಎಪಿಸೋಡ್ ಕಡಿಮೆ ಇರುತ್ತಾ, ಕಾದು ನೋಡಬೇಕಾಗುತ್ತೆ. ಬಟ್ ಏನಪ್ಪ ಇಲ್ಲಿ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಿರುವಂಥ ಏನಂದರೆ ಟಾಸ್ಕ್, ಟೀಮ್ ಟಾಸ್ಕ್ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿದೆ. ಇದನ್ನು ಪ್ರೀವಿಯಸ್ ಸೀಸನ್ ಏನೋ ಇತ್ತು ಅಂತ ಅನ್ಕೋತೀನಿ. ಸೀಸನ್ 11 ಇತ್ತು ಈ ಥರ ಒಂದು ಟಾಸ್ಕು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಬಕೆಟಲ್ಲಿ ನೀರು ತುಂಬ್ಕೊಬರ್ಬೇಕಾಗತ್ತೆ. ಸೊ ತುಂಬಿಕೊಂಡು ಅದನ್ನು ತಗೊಂಡು ಹೋಗ್ಬೇಕಾಗತ್ತೆ. ಇಬ್ಬರು ತುಂಬ್ಕೊಂಡು ಹೋಗ್ತಾ ಇದ್ದಾರೆ, ಓಕೆನಾ? ಬಟ್ ಮಧ್ಯದಲ್ಲಿ ಅದನ್ನು ತಡೆಯೋಕ್ಕೋಸ್ಕರ ಇರ್ತಾರೆ. ಸೊ ಇದು ಮೇನ್ ಆಗಿರುತ್ತೆ. ಅದಾದಮೇಲೆ ತಡೆಯೋಕ್ಕಾಗಿಲ್ಲ ಅಥವಾ ನೀರು ಚೆಲ್ಲಕ್ಕಾಗಿಲ್ಲ ಅಂದರೆ ಅವ್ರು ಮುಂದೆ ಹೋಗಿ ಅಲ್ಲಿಬ್ಬರು ಡ್ರಮ್ ಇಟ್ಕೊಂಡು ನಿಂತಿರ್ತಾರೆ. ಸೊ ಅಲ್ಲಿಗೆ ನೀರು ಉಯ್ಬೇಕಾಗುತ್ತೆ. ಸೊ ಇದು ಮೇನ್ ಇರುವಂಥದ್ದು. ಆ್ಯಂಡ್ ಇಲ್ಲಿ ಫಿಸಿಕಲಿ ಸ್ಟ್ರೆಂತ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇಲ್ಲಿ ಯಾರು ಬೇಗ ನೀರು ತುಂಬಿಸ್ತಾರೋ ಅವ್ರು ನೀರು ತುಂಬಿಕೊಂಡು ಭಾರ ಜಾಸ್ತಿ ಆಯಿತು ಅಂದರೆ ಅಲ್ಲಿ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಬೇಗ ತುಂಬಿಸ್ಬಿಟ್ರೆ ಅದೇನಂತಾರೆ ತೂಕ ಜಾಸ್ತಿ ಆಗುತ್ತೆ. ಆ್ಯಂಡ್ ಅಲ್ಲಿ ಹೊರಕ್ಕಾಗ್ದಂತೆ ಮಡಗ್ತಾರೆ, ಅಲ್ಲಿಗೆ ಅವರು ಆಟ ಮುಗಿಯುತ್ತೆ. ಸೊ ಸೋಲ್ತಾರೆ, ಓಕೆನಾ? ಚೆನ್ನಾಗಿ ಮಾಡಿದ್ದಾರೆ, ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀವಿಯಸ್ ಸೀಸನ್ ಅಲ್ಲಿ ಇಟ್ಕೊಂಡಿರೋದನ್ನ ಬೇರೆ ಥರ ಏನೋ ಮಾಡಿದರು, ಅದು ಕೂಡ ಚೆನ್ನಾಗಿತ್ತು, ಎರ್ಚೋ ರೀತಿ ಇತ್ತು. ಇದರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ, ನೈಸ್. ಆ್ಯಂಡ್ ಗೈಸ್, ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ನೀವು ಅಬ್ಸರ್ವ್ ಮಾಡಬೇಕಾಗಿರೋದು, ಇವಾಗ ನೋಡ್ತಾ ಇರ್ಬೋದು ಯಾರು ಯಾರು ಟೀಮಲ್ಲಿದ್ದಾರೆ ಅಂತ. ಸೊ ಫಸ್ಟ್ ಒಂದು ಟೀಮಲ್ಲಿ ಅಭಿ, ಧನುಷ್, ರಿಷಾ, ಜಾನ್ವಿ, ರಕ್ಷಿತಾ ಇದ್ದಾರೆ. ಇನ್ನು ಎರಡನೇ ಟೀಮ್ ಅಂತ ಬಂದಾಗ ಸೂರಜ್, ರಘು, ಸ್ಪಂದನ, ಕಾವ್ಯ, ರಾಶಿಕಾ ಅವರು ಇರುವಂಥದ್ದು. ಆ್ಯಂಡ್ ಇಲ್ಲಿ ಒಂದು ಏನಪ್ಪ ಅಂದರೆ ಇಲ್ಲಿಂದ ತಗೊಂಡು ಹೋಗೋದು, ಮಧ್ಯದಲ್ಲಿರುವಂಥದ್ದು ಆ ಥರ ಎಲ್ಲ ಬಂದಾಗ ಒಂದು ಟೀಮಲ್ಲಿ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಇವಾಗ ನೀರನ್ನ ತುಂಬ್ತಿರೋದು ಯಾರಪ್ಪ ಅಂದರೆ ಒಂದು ಸೈಡು ಬಕೆಟ್ ನೀರು ತುಂಬ್ಕೊಂಡು ಹೋಗ್ತಿರೋದು ಕಾವ್ಯ ಮತ್ತು ಸ್ಪಂದನ, ಓಕೆನಾ. ಅದನ್ನು ತಡೀತಿರೋದು ಆಪೋಸಿಟ್ ಟೀಮ್ ಅವರು, ಓಕೆನಾ, ಅದು ರಕ್ಷಿತಾ, ಓಕೆನಾ. ಅದಾದಮೇಲೆ ಆಪೋಸಿಟ್ ಟೀಮಲ್ಲಿರುವಂಥ ಟೀಮಲ್ಲಿರೋ ಥರ ಸ್ಪರ್ಧಿಗಳು, ಸೊ ಅವ್ರುಗಳು ಇಬ್ಬರು ಯಾರಪ್ಪ ಅಂದರೆ ಒಂದು ಧನುಷ್ ಮತ್ತು ಇವರು ಅಭಿ. ಸೊ ಅಲ್ಲಿ ಇದನ್ನು ಡ್ರಮ್ ಇಟ್ಕೊಂಡು ನಿಂತಿದ್ದಾರೆ, ಓಕೆನಾ. ಇಲ್ಲಿ ಇವು ಮೇನ್ ಕೆಲಸ ಇರೋದು ಯಾರ್ದಪ್ಪ ಅಂದರೆ ಕಾವ್ಯ ಮತ್ತು ಸ್ಪಂದನವ್ರದ್ದು. ನೀರು ತಗೊಂಡೋಗಿ ಇಲ್ಲಿ ಮಧ್ಯೆ ನಿಂತಿರೋರನ್ನ ತಪ್ಪಿಸ್ಕೊಂಡು ಹೋಗಿ ನೀರು ಹಾಕಬೇಕಾಗತ್ತೆ. ಅದಾದಮೇಲೆ ಈ ಕಡೆ ಅಂತ ಬಂದಾಗ ಜಾನ್ವಿ ಮತ್ತು ಇವರು ರಿಶಾಂತ್ ಅನಿಸುತ್ತೆ. ಸೊ ಇವರಿಬ್ಬರು ತಗೊಂಡು ನೀರು ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಮಧ್ಯದಲ್ಲಿ ರಾಶಿಕಾ ಅವರು ಇದ್ದಾರೆ. ಸೊ ಮಧ್ಯದಲ್ಲಿ ಅಂದರೆ ಅವ್ರು ಈ ಕಡೆ ಟೀಮ್ಗೆ ಬರ್ತಾರೆ. ಆ್ಯಂಡ್ ಮುಂದೆ ಇರುವಂಥದ್ದು ರಘು ಅಣ್ಣ ಮತ್ತು ಇವರು ಸೂರಜು. ಸೊ ಅಂದರೆ ಈ ಕಡೆ ಟೀಮ್ಗೆ ಬರ್ತಾರೆ ಅವ್ರು, ಓಕೆನಾ. ಸೊ ಇಷ್ಟು ಇರುವಂಥ ವಿಷಯ ಇದರಲ್ಲಿ, ಓಕೆನಾ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ಇಲ್ಲಿ ನೋಡಿ, ಆ್ಯಕ್ಚುಲಿ ಒಂದು ಸ್ಟ್ರಾಟಜಿ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಅಭಿ ಮತ್ತು ಧನು ಇಬ್ಬರು ಕೂಡ ಆ ನೀರು ಒಳಗಡೆ ಬೀಳಬಾರ್ದು ಅಂದ್ಬಿಟ್ಟು ಹಿಂಗೆ ಇಟ್ಕೊಂಡಿದ್ದಾರೆ, ಓಕೆನಾ. ಸ್ಟ್ರೈಟ್ ಇಟ್ಕೊಂಡಿಲ್ಲ, ಹಿಂಗೆ ಇಟ್ಕೊಂಡಿದ್ದಾರೆ. ಆ್ಯಂಡ್ ಅದರಲ್ಲೇ ತುಂಬ ನೀರು ಹೊಟ್ಟೋಗುತ್ತೆ. ಆ್ಯಕ್ಚುಲಿ ಈಗ ಇಲ್ಲಿ ನೋಡ್ತಾ ಇರ್ಬೇಕಾದ್ರೆ ಕ್ಲಿಯರಾಗಿ ಗೊತ್ತಾಗ್ತದೆ, ರಕ್ಷಿತ್ ಅವರ ಮಧ್ಯದಲ್ಲಿದ್ದಾರಲ್ಲ, ಸೊ ಅವ್ರನ್ನ ತಳ್ಕೊಂಡು ಆರಾಮಾಗಿ ಬಂದಿದ್ದಾರೆ, ತುಂಬ ನೀರನ್ನ ಪ್ರೊಟೆಕ್ಟ್ ಮಾಡಿಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ರಕ್ಷಿತ್ ಅವರು ಕೂಡ ಅಲ್ಲಿ ತಡೆಯೋಕ್ಕಾಗಿಲ್ಲ ಅನ್ನೋದು ಗೊತ್ತಾಗ್ತಿದೆ, ಓಕೆನಾ. ಸೊ ನೀರು ತಗೊಬರ್ಬೇಕಾದ್ರೆ ನೀರು ಎರ್ಚಿತಾರಲ್ಲ, ಆ ಟೈಮಲ್ಲಿ ಒಳಗಡೆ ಬೀಳದಂತೆ ಇದು ಮಾಡ್ಕೋತಿರೋದು ಯಾರಪ್ಪ ಅಂದರೆ ಧನುಷ್ ಮತ್ತು ಅಭಿ. ಸೊ ಇಲ್ಲಿ ಕೂಡ ನೀವು ನೋಡ್ಬೋದು ಈ ಸ್ಕ್ರೀನಲ್ಲಿ, ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ನೀರು ವೇಸ್ಟ್ ಆಗ್ತಿದೆ ಅಂತ. ಎಷ್ಟೋ ಸಲ ಹೋಗಿ ತರ್ತಾರೆ, ಬಟ್ ಇಲ್ಲಿ ನೀರು ಹಾಕಲಿಲ್ಲ ಅಂದರೆ ಅದು ವೇಸ್ಟ್ ಅಂತಲೇ ಹೇಳ್ಬೋದು. ಅಭಿ ಮೇಲೆ ಫುಲ್ ನೀರು ಹಾಕೋ ರೀತಿ ಇದೆ, <laughs> ಕಾಡ್ಲೇ ಇದೆ ಗುರು. ಸ್ಪಂದು ನೀರಂತೂ ಒಳಗಡೆ ಬೀಳ್ತಾನೆ ಇಲ್ಲ. ಸೊ ಹಾಗಾಗಿ ಬೇರೆ ಸ್ಟ್ರಾಟಜಿ ಯೂಸ್ ಮಾಡಬೇಕಾಗುತ್ತೆ. ಅದೇ ಈ ಕಡೆ ಅಂತ ಬಂದಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇವರು ಜಾನ್ವಿ ಅಂತ ಅನ್ಸುತ್ತೆ, ಪರವಾಗಿಲ್ಲ, ಇವರು ಇನ್ನೂ ಸ್ವಲ್ಪ ಬಗ್ಸ್ಬೋಯ್ತ ನೀರನ್ನ. ಬಟ್ ಏನಂದರೆ ನೀರು ಸ್ವಲ್ಪ ತುಂಬಿತ್ತು ಅಂದರೆ ಹಿಂಗೆ ಜಾಸ್ತಿ ಭಾರ ಆಯಿತು ಅಂದರೆ ಈ ಕಡೆ ಫುಲ್ ಹೊಟ್ಟೋಗುತ್ತೆ, ಅದು ಕಷ್ಟ ಆಗುತ್ತೆ. ಆಮೇಲೆ ಇಟ್ಕೊಳ್ಳೋಕ್ಕೆ ಅಥವಾ ಈ ಕಡೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಕೂಡ ಆಗ್ಬೋದು. ಹಿಂಸೆ ಇದೆ ಒಟ್ಟಿನಲ್ಲಿ, ಅಷ್ಟು ಈಸಿ ಕೂಡ ಇಲ್ಲ, ಓಕೆನಾ. ಆ್ಯಂಡ್ ನೀರು ಹಾಕೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಿ ಜಾನ್ವಿ ಅವರು ನೀರು ಹಾಕ್ತಿರ್ಬೇಕಾದ್ರೆ ಆಲ್ಮೋಸ್ಟ್ ಬೀಳೋ ರೀತಿ ಕಾಣಿಸ್ತಾ ಇದೆ, ಪರವಾಗಿಲ್ಲ ಗುರು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ಪಂದು ಆಗ್ತಿರ್ಬೇಕಾದ್ರೆ ನೀರು ಬೀಳ್ತಾ ಇದೆ ಈ ಇಮೇಜಲ್ಲಿ. ಆ್ಯಂಡ್ ಇಲ್ಲಿ ಒಂದು ವಿಷಯನ ಝೂಮ್ ಮಾಡಿದ್ದಾರೆ. ಅಂದರೆ ಇಲ್ಲಿ ಹಿಂಗೆ ಝೂಮ್ ಮಾಡಿದಾಗ ಒಂದು ವಿಷಯ ಗೊತ್ತಾ, ಯಾವುದೇ ಪ್ರೊಮೋದಲ್ಲಾದರೂ ಈ ಥರ ಝೂಮ್ ಮಾಡಿದ್ದಾರೆ ಅಂದರೆ ಕತೆ ಎಲ್ಲಿಂದ ಶುರು ಆಯಿತು ಅನ್ನೋದನ್ನು ನಮ್ಗೆ ಹೈಲೈಟ್ ಮಾಡಿ ತೋರಿಸಿದ್ರೆ ಅಂತ ಅರ್ಥ. ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕಾವ್ಯವರು ಕೈಯಿಂದ ಇಟ್ಕೊಂಡು ಎಳಿತಿರೋದು ಕಾಣಿಸಿದೆ. ಇದು ಎಳೆಯೋದು ರೂಲ್ಸಲ್ಲಿ ತಪ್ಪಿದೆಯಾ ಏನು ಕತೆ ಅದನ್ನು ನೋಡಬೇಕಾಗುತ್ತೆ, ಓಕೆನಾ. ಬಟ್ ಏನಪ್ಪ ಅಂದರೆ ಹಿಂಗೆ ಎಳ್ಕೊಂಡ್ರು ಕೂಡ ಇದನ್ನು ನೀರು ತಗೊಂಡು ಹಾಕೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಯಾಕಂದ್ರೆ ಅವರು ಇಬ್ಬರು ಧನುಷ್ ಮತ್ತು ಅಭಿ ಏನಿದ್ದಾರೆ ಸ್ಟ್ರಾಂಗ್ ಇದ್ದಾರೆ, ಮತ್ತು ಹಿಂಗೆ ಕಡೆ ಹಿಂಗೆ ಎಳೆದೇ ಎಳಿತಾರೆ. ಒಂದು ಕೈಲಿ ಬಕೆಟ್ಟು ಇನ್ನೊಂದು ಕೈಲಿ ಇದನ್ನ ಇಟ್ಕೊಂಡು ನೀರು ಹಾಕೋಕ್ಕೆ ಸಾಧ್ಯನೇ ಇಲ್ಲ, ಇದಂತೂ ಸತ್ಯ. ಆದರೆ ಇಲ್ಲಿ ಎಳಿತಿರೋದು ಮಾತ್ರ ಕಾಣಿಸಿದೆ ಕಾವ್ಯ ಅವ್ರ ಕೈಲಿ ಹಿಂಗೆ ಡ್ರಮ್ನ ಎಳಿತಾ ಇದ್ದಾರೆ ಕೆಳಕ್ಕೆ ಈ ಕಡೆಗೆ. ಸೊ ಆ ಟೈಮಲ್ಲಿ ಏನು ಮಾಡ್ತಾರೆ ಅಭಿ ಅಂದರೆ ನೀವು ಕ್ಲಿಯರಾಗಿ ನೋಡ್ಬೋದು, ತುಂಬಿರ್ತಾರಲ್ಲ ಅದನ್ನು ಒದ್ದು ನೀರು ಚೆಲ್ಲಬೇಕು ಅನ್ನೋ ರೀತಿ ಮಾಡ್ತಿದ್ದಾರೆ ವೇಸ್ಟ್ ಮಾಡೋದಕ್ಕೆ, ಓಕೆನಾ. ಸೊ ಇಲ್ಲಿ ಎರಡು ವಿಷಯ ಮ್ಯಾಟ್ರ್ ಇದೆ. ಬಟ್ ತಪ್ಪೆಲ್ಲಾಗಿದೆ ಮೊದಲು ಅಂತ ಬಂದಾಗ ಅದು ಕಾವ್ಯವ್ರ ಕಡೆಯಿಂದ ಆಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ರೂಲ್ಸ್ ಬುಕ್ಕಲ್ಲಿ ಏನಿದೆ ಏನು ಕತೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ, ಅದನ್ನು ಮುಂದೆ ನಿಮ್ಗೆ ಹೇಳ್ತೀನಿ, ಓಕೆನಾ. ಅದಾದಮೇಲೆ ಗಿಲ್ಲಿ ಅವರ ಎಂಟ್ರಿ ಆಗಿದೆ, ಗಿಲ್ಲಿ ಅವರು ಅಭಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದಾದಮೇಲೆ ಅಶ್ವಿನಿ ಗೌಡರ ಎಂಟ್ರಿ ಆಗುತ್ತೆ. ಆ್ಯಂಡ್ ಇದಾದಮೇಲೆ ಫುಲ್ ಜಗಳ ಕೂಡ ಆಗಿರುವಂಥದ್ದು. ಇಲ್ಲಿಂದ ಕತೆ ಶುರುವಾಗಿದೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಎಪಿಸೋಡಲ್ಲಿ, ತುಂಬ ವಿಷಯಗಳು ಚೆನ್ನಾಗಿ ಹೋಗುತ್ತೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಆ್ಯಂಡ್ ಇವಾಗ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಸೊ ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಡ್ರಮ್ನ ಭಾರವನ್ನು ಹೆಚ್ಚಿಸುತ್ತ
ನೋಡಿ, ಒಂದು ಮೇನ್ ಆಗಿ ಡ್ರಮ್ನ ಭಾರನ ಹೆಚ್ಚಿಸಬೇಕು, ಅದೇ ಮೇನ್ ಇರುವಂಥದ್ದು. ಕಷ್ಟ ಆಗಬೇಕು, ಅವ್ರು ಬಿಡಂಗೆ ಮಾಡಬೇಕು, ಅದು ಮೇನ್ ಇರುವಂಥದ್ದು, ಓಕೆನಾ?
ಅದನ್ನು
ಆ್ಯಂಡ್ ಇಲ್ಲಿ ಉಸ್ತುವಾರಿಯಾಗಿ ಕೆಲಸ ಮಾಡ್ತಿರೋದು ಒಂದು ಕಡೆ ಗಿಲ್ಲಿ, ಇನ್ನೊಂದು ಕಡೆ ಇವರು ಅಶ್ವಿನಿ ಗೌಡ. ಸರಿಯಾಗಿ ಸೆಲೆಕ್ಟ್ ಮಾಡಿದ್ದಾರೆ.
ಹೊತ್ತು ನಿಂತಿರುವ ಸದಸ್ಯರು ಡ್ರಮ್ ಅನ್ನು
ಬೆಂಡು ಮಾಡ್ಬೋದು, ನೀನ್
ನೋಡಿ, ಡ್ರಮ್ ಅಂತ ಬಂದಿದೆ ಅಲ್ವಾ, ಬೆಂಡ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಯಾರು? ಅಶ್ವಿನಿ ಗೌಡ. ಇದು ರೂಲ್ಸ್ ಬುಕ್ಕಲ್ಲಿ ಇದೆಯಾ, ಅದನ್ನು ನೋಡಬೇಕಾಗತ್ತೆ.
ಚೆಲ್ಲಂಗಿಲ್ಲ.
ನೆಲಕ್ಕೆ
ನೋಡಿ, ನೆಲಕ್ಕೆ
ಇಳಿಸುವಂತೆ ಮಾಡಬೇಕು.
ಮೀನು ಇಲ್ಲಿ ಆಗಿರುವಂಥ ಸೀನ್, ಓಕೆನಾ? ತಳ್ಳಿರುವಂಥದ್ದು ಇದೆಲ್ಲ ಸೀನ್ ಕ್ರಿಯೇಟ್ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ಗಿಲ್ಲಿ ಹೇಳ್ತಿರೋದೇನೆಂದರೆ, ಅವಳು ಎಳ್ಕೊಂಡು ಹಾಕ್ತಾಳೆ, ನೀನು ಯಾಕೆ ಇದು ಮಾಡ್ತೀನಿ ಅಂತ ಕೇಳ್ತಾ ಇದ್ದಾರೆ, ಓಕೆನಾ? ಬಟ್ ಇದು ರೂಲ್ಸ್ ಬುಕ್ಕಲ್ಲಿ ಇದೆಯಾ, ಹಿಂಗೆ ಮಾಡೋದು ತಪ್ಪು ಅಂತ ಏನಾದ್ರು ಇದೆಯಾ, ಅಥವಾ ಮಾಡ್ಬಾರ್ದು ಅನ್ನೋದು ಇದೆಯಾ, ಏನು ಕತೆ, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಬಟ್ ಇಲ್ಲಿ ಇನ್ನೊಂದು ವಿಷಯ ಆಗುತ್ತೆ, ಇದೆಲ್ಲ ಒಂದು ಗ್ರೇ ಏರಿಯಾ, ನಮ್ಮ ಮಂಜನ ಮಾಡ್ತಿರಲ್ಲ ಆ ಥರ ವಿಷಯಗಳು ಕೂಡ ಬರುತ್ತೆ. ಅಲ್ಲಿ ರೂಲ್ಸ್ ಬುಕ್ಕಲ್ಲಿ ಇಲ್ಲ ಅಂದರೆ ಅದು ಮಾಡ್ಬೋದು ಅಂತ ಅರ್ಥ ಅಲ್ಲ, ಮಾಡಬಾರ್ದು ಅಂತ ಅರ್ಥ ಬರಲ್ಲ. ನೀವು ಹೆಂಗೆ ತಗೋತೀರಾ ಅಥವಾ ಗ್ರೇ ಏರಿಯಾನ ಹುಡುಕೋತೀರಾ ಅನ್ನೋದ್ಮೇಲೆ ಮ್ಯಾಟ್ರ್ ಆಗುತ್ತೆ, ಓಕೆನಾ? ರೂಲ್ಸ್ ಬುಕ್ಕಲ್ಲಿ ಏನಿದೆ ಅಂತ ಅಂದರೆ ಅವ್ರು ಓದಾಗ ನೋಡೋಣ, ಓಕೆನಾ? ನೋಡಿ, ಮಾಡಂಗಿಲ್ಲ, ಮುಟ್ಟಂಗಿಲ್ಲ ಅಂತ ಹೇಳ್ತಿದ್ದಾರೆ. ಯಾರು? ಅಶ್ವಿನಿ ಗೌಡ.
ಕರೆಕ್ಟಾಗಿ ಉಸ್ತುವಾರಿ ಮಾಡು ಫಸ್ಟ್.
ನೋಡಿ, ಇವಾಗ ಅಶ್ವಿನಿ ಗೌಡ ಹೇಳಿದ್ದೇನು, ನೀನು ಕರೆಕ್ಟಾಗಿ ಉಸ್ತುವಾರಿ ಮಾಡು ಅಂತ, ಓಕೆನಾ? ಅಶ್ವಿನಿ ಗೌಡ ಈ ವರ್ಡ್ನ ಯೂಸ್ ಮಾಡಿದ್ದಾರೆ. ಇಲ್ಲಿ ಗಿಲ್ಲಿ ನೀನು ಕರೆಕ್ಟಾಗಿ ಉಸ್ತುವಾರಿ ಮಾಡಮ್ಮೋ ಇಷ್ಟು ಹೇಳಿದ್ದಾರೆ. ಇಷ್ಟೇ ಅಲ್ವಾ, ಸಿಂಪಲ್ ಅಲ್ವಾ? ಅವ್ರು ಹೇಳಿದ್ರು, ಇವರು ಹೇಳಿದ್ರು, ಮುಗೀತಲ್ವಾ? ಕೇಳಿಸ್ಕೊಳ್ಳಿ ಇವಾಗ.
ನೀನ್ ಯಾವಾಗ ನೀನು ತಾಳು ಅಂತ?
ನೀನು ಯಾವನೋ, ಇವಾಗ ಅಶ್ವಿನಿ ಗೌಡ ಯೂಸ್ ಮಾಡಿದ ವರ್ಡು. ಅದೇ ರೀತಿ ಗಿಲ್ಲಿ ನೀನು ಯಾವ ಹಳ್ಳೆ ಅಂತ ಅಂದಿದ್ರೆ ಹೆಂಗಿರ್ತಿತ್ತು, ಅಕ್ಸೆಪ್ಟ್ ಮಾಡ್ತಾಯಿದ್ರಾ? ನಾನು ಇದನ್ನೇ ಹೇಳೋಂಥದ್ದು ಅಶ್ವಿನಿ ಗೌಡರ ವಿಷಯದಲ್ಲಿ ನಂಗೆ ಇದೊಂದು ಇಷ್ಟ ಆಗಲ್ಲ. ಏನಪ್ಪ ಅಂದರೆ, ತುಂಬ ಚೆನ್ನಾಗಿ ಬೇರೆಯವ್ರಿಗೆ ತಪ್ಪನ್ನ ಮಾಡಬೇಡಿ ಅಂತ ಹೇಳ್ತಾರೆ, ಆದರೆ ಅವರೇ ಆ ತಪ್ಪನ್ನ ಮಾಡ್ತಿದ್ದೀನಿ ಅನ್ನೋದನ್ನ ಮರ್ತು ಬಿಡ್ತಾರೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಇಲ್ಲಿರೋದಕ್ಕೂ ಇಲ್ಲಿರೋದಕ್ಕೂ ತುಂಬ ಡಿಫ್ರೆನ್ಸ್ ಅನ್ಸ್ಬಿಡುತ್ತೆ. ಅಲ್ಲ ಗುರು, ಇದೇನು ವ್ಯಕ್ತಿ ಇಲ್ಲೊಂದು ಹೇಳ್ತಾರೆ ಅಲ್ಲೊಂದು ಹೇಳ್ತಾರೆ, ಇನ್ನೊಬ್ರಿಗೆ ಮಾಡಬೇಡಿ ಅಂತಾರೆ, ತಾವೇ ಮಾಡ್ತಾರೆ, ಏನು ಕತೆ ಏನು ಅಂತ ಅರ್ಥ ಆಗಲ್ಲ. ಸೊ ಅವಾಗಲೇ ಇವ್ರು ನೆಗೆಟಿವ್ ಆಗೋದು ಕೂಡ. ಸೊ ಇಲ್ಲಿ ಕ್ಲಿಯರಾಗಿ ಇವರು ಕೂಡ ಅಂದಿದ್ದು ವರ್ಡ್ ಯೂಸ್ ಮಾಡ್ರಂದೇ ಹೇಳಿರೋದು. ಅವತ್ತು ಕಾವ್ಯ ವಿಷಯದಲ್ಲೂ ಅದೇ ಆಯಿತು, ಬೇರೆಯವ್ರ ವಿಷಯದಲ್ಲೂ ಅದೇ ಕತೆ ಅವ್ರದ್ದು. ಅವರೇ ಹೇಳ್ತಾರೆ, ಅವ್ರಿಗೆ ಯಾರು ಹೇಳ್ಬಿಟ್ರೆ ಅದನ್ನು ತಗೊಳ್ಳಲ್ಲ, ಅದನ್ನು ದೊಡ್ಡದಾಗಿ ಬೇರೆ ಥರ ಮಾತಾಡ್ತಾರೆ. ಅದೇ ರೀತಿ ರಿಟರ್ನ್ ಯಾರು ಮಾತಾಡಿದ್ರೆ ಅದಕ್ಕೆ ಇನ್ನೂ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಗೈಸ್?
ನಿನ್ ವ್ಯಕ್ತಿತ್ವ ಏನಂತ ಗೊತ್ತಾಗತ್ತೆ.
ಇವಾಗ ನೋಡಪ್ಪ, ಇದರಲ್ಲಿ ಅವರ ವ್ಯಕ್ತಿತ್ವ ಏನಂತ ಗೊತ್ತಾಗುತ್ತೆ ಅಂದರೆ ಇವರ ವ್ಯಕ್ತಿತ್ವ ಗೊತ್ತಾಗಲ್ವಾ? ಫಸ್ಟು ಇವ್ರಿಗೆ ಇವಾಗ ಮಾತಾಡಿ ನೀವೇನು ನೋಡಿದ್ದೀರಾ, ಸೊ ಇವ್ರ ವ್ಯಕ್ತಿತ್ವದ ಬಗ್ಗೆ ಯಾರು ಮಾತಾಡ್ತಾರೆ ಆಗಿದ್ರೆ ಇವ್ರಿಗೆ ಗೊತ್ತಾಗ್ತಿಲ್ವಾ? ತನ್ನ ವ್ಯಕ್ತಿತ್ವದ ಬಗ್ಗೆ ಕೂಡ ಗೊತ್ತಾಗುತ್ತೆ, ಯಾಕಂದ್ರೆ ನಾನು ಕೂಡ ಹಂಗೆ ಆಡ್ತಾಯಿದ್ದೀನಿ ಅಂತ. ಅವ್ರು ಸರಿನೇ ಇಲ್ಲ ಅಂತ ಅನ್ಕೊಬೋಣ ಆಯಿತು, ಓಕೆನಾ? ಇವ್ರು ಸರಿ ಇದ್ದಾರಲ್ವಾ, ಇವ್ರು ಕರೆಕ್ಟಾಗಿ ಮಾತಾಡ್ಬೋದಲ್ವಾ, ಯಾಕೆ ಮಾತಾಡ್ತಿಲ್ಲ?
ನನ್ನ ಹತ್ರ
ನೋಡ್ಕೊಳ್ಳಿ, ನನ್ನ ಹತ್ರನೇ ಇದೆ, ಇಟ್ಕೋಬೇಡ, ನಿಂತ್ಕೊಳ್ಳಲ್ಲ. ಇವೆಲ್ಲ ರೆಸ್ಪೆಕ್ಟ್ ಕೊಟ್ಟು ಮಾತಾಡುವಂಥ ಮಾತುಗಳ. ಆ್ಯಂಡ್ ಇವರೇ ಹೇಳಿದ್ರಲ್ಲ, ನಿಮ್ಗೆ ನೆನಪಿದೆಯಾ, ನೀವು ಅಂತ ರೆಸ್ಪೆಕ್ಟ್ ಕೊಡಬೇಕು, ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಬೇಕಾಗತ್ತೆ, ಅದು ಅಗ್ರಿಮೆಂಟ್ ಮಾಡಿಬಿಟ್ಟು ಬಂದಿಲ್ವಾ, ಇದನ್ನೆಲ್ಲ ಹೇಳಿದ್ದು ಇದೇ ಅಶ್ವಿನಿ ಗೌಡವರು ರಘುವಣ್ಣಂಗೆ. ಬಟ್ ಅವರೆಲ್ಲರೂ ಫಾಲೋ ಮಾಡ್ತಿದ್ದಾರೆ ಇದನ್ನು. ರೂಲ್ಸ್ಗಳು ಫಾಲೋ ಮಾಡ್ದಂತಾನೆ ಇವಾಗ ಆಲ್ರೆಡಿ ಆಗಿದೆ ಒಂದು ಕತೆ, ನಾಮಿನೇಟ್ ಆಗಿದ್ದಾರೆ ಡೈರೆಕ್ಟು. ಆದರೂ ಬುದ್ಧಿ ಕಲಿಯಲ್ಲ. ಗಿಲ್ಲಿ ರಿಯಾಕ್ಷನ್ ನೋಡಿ.
ನಿಂತ್ಕೊಳ್ಳ, ನಿನ್ ಯೋಗ್ಯತೆಗೆ ಇಷ್ಟು.
ಇದೇನಪ್ಪ ಕತೆ, ಏನಂತೀರ ಗೈಸ್ ಇದಕ್ಕೆ, ನಿನ್ನ ಯೋಗ್ಯತೆಗೆ ಅಂತ ಏನು ಅನ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅಶ್ವಿನಿ ಗೌಡವ್ರ ಮಾತಲ್ಲಿ ಇಡ್ತಾನೆ ಇರೋದಿಲ್ಲ, ಸುಮ್ಮನೆ ಮಾತಾಡ್ತಾರೆ. ಅಲ್ಲಿ ಅದರಲ್ಲೂ ಕೂಡ ಹೆಂಗೆ ಗೊತ್ತಾ, ಒಂದು ಸಲ ಏನಾದ್ರು ಕೋಪ ಬಂತು ಅಥವಾ ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ರು ಅಂದರೆ ಮುಗೀತು, ಹೋಯ್ತಾ ಇರುತ್ತೆ ಫ್ಲೋ ಅಲ್ಲಿ, ಏನೇನೋ ಬರ್ತಾ ಇರುತ್ತೆ ಬಾಯಲ್ಲಿ. ಬಟ್ ಇದನ್ನು ಅವ್ರಿಗೆ ಯಾರು ಅಂದ್ಬಿಟ್ರೆ ಆಗಲ್ಲ, ತಡ್ಕೊಳಕ್ಕೆ ಆಗೋದೇ ಇಲ್ಲ ಅವ್ರ ಕೈಲಿ. ಆ್ಯಂಡ್ ಇಲ್ಲಿ ಗಿಲ್ಲಿ ಅವ್ರ ಪಾಯಿಂಟ್ಗಳು ಕೂಡ ರೈಟ್ ಇದೆ. ಈಗ ಹೆಂಗೆ ಗೊತ್ತಾ, ಈ ಜಗಳದಲ್ಲಿ ಬಟ್ ಆ ವಿಷಯದಲ್ಲಿ ಬಂದಾಗ ನನಗೆ ಎಲ್ಲಿ ನಾನು ಹೇಳಿದ್ನ ಆಲ್ರೆಡಿ ಎಲ್ಲಿಂದ ಕತೆ ಶುರುವಾಯಿತು ಅಂತ. ಸೊ ಅದು ಬಟ್ ಏನಪ್ಪ ಅಂದರೆ ಉಸ್ತುವಾರಿ ಅಂತ ಬಂದಾಗ ಇದು ನಾನು ಹೇಳೋಂಥದ್ದು ಇಬ್ಬರೂ ಕೂಡ ಕರ್ತವ್ಯ ಇರುತ್ತೆ, ಒಂದು ಮಾತಾಡಿ ಸರಿ ಮಾಡ್ಕೊಳಂಥದ್ದು. ಅದನ್ನು ಹಿಂಗೆ ಗಲಾಟೆ ಮಾಡ್ಕೊಂಡು ಕೂತ್ಕೊಂಡ್ರೆ ವರ್ಕೌಟ್ ಆಗಲ್ಲ ಅಂತ ಅನಿಸುತ್ತೆ. ಇವಾಗ ಉಸ್ತುವಾರಿ ಕೆಲಸದಲ್ಲಿ ಈಗ ಅವರು ಗಿಲ್ಲಿ ಯಾವ ಪರ್ಸ್ಪೆಕ್ಟಿವ್ ಹೇಳಿದ್ರು ಏನು ಕತೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ, ಮತ್ತು ಅಶ್ವಿನಿ ಕೂಡ ಹೇಳಿರುವಂಥ ಮಾತು ಮ್ಯಾಟ್ರ್ ಆಗುತ್ತೆ, ಅದು ರೂಲ್ಸ್ ಬುಕ್ಕಲ್ಲಿ ಇದೆಯಾ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ, ಇದೆಯಾ ಇಲ್ವಾ ಅನ್ನೋದೇ ಮ್ಯಾಟ್ರ್ ಆಗುವಂಥದ್ದು. ಇವಾಗ ಹೆಂಗೆ ಗೊತ್ತಾ, ಈ ಥರ ಆದಾಗ ಸಿಚುವೇಶನ್ ಬಂದಾಗ ಫಸ್ಟ್ ಮಾಡಬೇಕಾದ ಕೆಲಸ ಏನಂದರೆ ಆ ರೂಲ್ಸ್ ಬುಕ್ಕಲ್ಲಿ ಅದು ಇದೆಯಾ ಇಲ್ವಾ ಇದನ್ನು ನೋಡಬೇಕಾಗುತ್ತೆ. ಅದನ್ನು ನೋಡಿದಂತೆ ಸುಮ್ಮನೆ ಹೊಡೆದಾಡಿದ್ರೆ ಅಥವಾ ಗಲಾಟೆ ಮಾಡಿಕೊಂಡ್ರೆ ಯೂಸ್ ಇಲ್ಲ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಏನಂದರೆ ಹೇಳಿದ್ನಲ್ಲ ಗ್ರೇ ಏರಿಯಾ ಅನ್ನೋಂಥದ್ದು, ಅದನ್ನು ಹುಡುಕೋತಿದ್ದಾರೆ ಅಂತ ಅನ್ಸುತ್ತೆ ಇಲ್ಲಿ.
ಬಿಗ್ ಬಾಸ್ ಇಂದು ರಾತ್ರಿ 9.
ಇದೇ ಆಯ್ತು, ಇದೇ ಥರ ಆಯಿತು ಅಂದರೆ ತುಂಬ ಕಷ್ಟ ಆಗುತ್ತೆ. ಒಟ್ಟು ನನ್ನ ಪ್ರಕಾರ ಅಲ್ಲಿ ಫಸ್ಟು ಅದು ಇವು ಏನಾಗುತ್ತೋ ಏನು ಕತೆ ಅದು ಬೇರೆ ಕತೆ, ಓಕೆನಾ. ಫಸ್ಟ್ ಹಿಂಗೆ ಎಳಿತಾರಲ್ಲ ಅದೇ ತಪ್ಪಾಗುತ್ತೆ, ಮುಟ್ಟಬಾರ್ದು ಅಂತ ಇತ್ತು ಅಂದರೆ ರೂಲ್ಸಲ್ಲಿ, ಓಕೆನಾ. ಅದಾದಮೇಲೆ ಕಾಲು ಒದ್ದಿದ್ದಂಥದ್ದು ಕೂಡ ನೆಕ್ಸ್ಟ್ ತಪ್ಪಾಗುತ್ತೆ. ಅದಾದಮೇಲೆ ಗಿಲ್ಲಿ ಬಂದು ಅದನ್ನು ಸರಿ ಇದು ನಿಮ್ಮ ಬೋರ್ಣ ಅದು ಮಾಡ್ಕೊಳ್ಳಿ, ಇದನ್ನ ಯಾಕೆ ಮಾಡ್ತೀನಿ ಅನ್ನೋ ರೀತಿ ಮಾತಾಡಿದಾಗ ಅದು ಕೂಡ ತಪ್ಪಾಗುತ್ತೆ. ಅದಾದಮೇಲೆ ಇವ್ರು ಬಂದು ಮಾತಾಡಿದಾಗ ಇವ್ರು ಮಾತಾಡಿದಂಥ ರೀತಿಯು ಕೂಡ ತಪ್ಪಾಗುತ್ತೆ. ಸೊ ಎಲ್ಲರದ್ದು ಕೂಡ ಒಂದು ಮೇನ್ ಪಾತ್ರ ಇದೆ ಅಂತಲೇ ಹೇಳ್ಬೋದು ಇದರಲ್ಲಿ. ಎಲ್ಲರೂ ತಪ್ಪೇ, ಎಲ್ಲರೂ ಸರಿ ಅಂತ ಹೇಳೋಕ್ಕಾಗಲ್ಲ ಒಂದು ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ. ಬಟ್ ಏನಪ್ಪ ಅಂದರೆ ಆ ರೂಲ್ಸ್ ಬುಕ್ಕಲ್ಲಿ ಏನಿದೆ ಏನಿಲ್ಲ, ಜೊತೆಗೆ ಗ್ರೇ ಏರಿಯಾ ಅಂತ ಹುಡುಕೊಂಡಿದ್ದಾರಾ ಏನು ಕತೆ ಎಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ, ಅವರ ಸ್ಟ್ರಾಟಜಿ ಆಗಿರುತ್ತಾ. ಸೊ ಕಾದು ನೋಡಿ ಏನಾಗುತ್ತೆ ಏನು ಕತೆ ಅಂತ. ಯಾಕಂದರೆ ಪ್ರೋಮೋಗಳು ನೋಡಿ ಕಂಪ್ಲೀಟ್ ಜಡ್ಜ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಕೆಲವೊಂದು ವಿಷಯಗಳನ್ನ ಇಷ್ಟು ದಿನ ಫಾಲೋ ಮಾಡ್ಕೊಂಡು ಬಂದಿರೋದ್ರಿಂದ ಕೆಲವೊಂದು ವಿಷಯಗಳನ್ನ ಹೈಲೈಟ್ ಮಾಡ್ತಿದ್ದಾರೆ ಅಂದರೆ ಅಲ್ಲಿಂದಲೇ ಕತೆ ಶುರುವಾಗ್ತಿದೆ ಅಂತ ಹೇಳೋ ರೀತಿ ಇರುತ್ತೆ ಅದು. ಸೊ ಹಾಗಾಗಿ ಇಲ್ಲಿ ಕಾವೇರಿಂದ ಶುರುವಾಗಿರೋ ಕತೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ವೆಯ್ಟ್ ಮಾಡಿ ನೋಡೋಣ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನಿಮ್ಮ ಸಪೋರ್ಟ್ ಯಾವ ತಂಡಕ್ಕೆ ಯಾಕೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡೋಣ, ಸಿಗೋಣ ಮತ್ತೆ. Thank you guys, love you guys, bye.